ಈ ಮಾಗಡಿ ಪಕ್ಷಿಧಾಮದೊಳಗೆ ರೀ ವಿದೇಶದಿಂದ ಪಕ್ಷಿಗಳು ಬರ್ತಾವ್ರಿ. ಸ್ನೇಕ್ ಬರ್ಡ್, ಡೆವಿಲ್ ಬರ್ಡ್, ಇದ ಹಾವಕ್ಕಿ ರೀ. ಎದಕ್ಕೆ ಹಾವಕ್ಕಿ ಅಂತ ಕರೀತಾರ, ಏನಿದ್ರ ವಿಶಿಷ್ಟತೆ ಅನ್ನೋದು ನಿಮ್ಗೆ ಹೇಳ್ತೀನಿ. ಅಂತ ನಿಮ್ಗೆ ಈ ಕೆರೆ ಒಳಗೆ ಸಿಗ್ತೈತೆ, ಅದು ತೋರಿಸ್ತೈತಿ ನಿಮ್ಗೆ. ಕಾಣತ್ ನೋಡ್ರಿ, ಎಲ್ಲ ಪಕ್ಷಿಗಳು ಇಲ್ಲಿ ವಿಶ್ರಾಂತಿ ಮಾಡತ್ತವು. ಸೌಂಡ್ ಏನು ಕೇಳತ್ತಾರೆ ನೀವೆಲ್ಲ, ಅದು ಬಾರ್ ಹೆಡೆಡ್ ಗೀಸ್ ಸೌಂಡ್ ಅದ. ವಾಚ್ ಟವರ್ ಮೇಲಿಂದ ನಿಮ್ಗೆ ಇಲ್ಲಿ ದುರ್ಬೀನ್ ಕೊಡ್ತಾರೆ ಇಲ್ಲಿ. ಆ ದುರ್ಬೀನಿಂದ ನೀವು ದೂರದ ಪಕ್ಷಿ ನೋಡ್ಬೋದ್ರಿ. ಪ್ರಪಂಚದ ಅತಿ ಎತ್ತರ ಪರ್ವತ ಶ್ರೇಣಿ ಯಾವ್ದು ರೀ? ಹಿಮಾಲಯ ಪರ್ವತ ಶ್ರೇಣಿ. ಆ ಪರ್ವತ ಶ್ರೇಣಿ ಮೇಲೆ ಹಾಸಿ ಬರ್ತೈತಿ. ಹೆಪ್ಪುಗಟ್ಟುವ ತಾಪಮಾನ, ಆ ತಾಪಮಾನ ಇದ್ರೂ ಕೂಡ ಏನಪ್ಪ ಅಂತಂದ್ರೆ ಎರಡರಿಂದ ಮೂರು ಕೆ ಜಿ ತೂಗುತ್ರಿ ಅದು. ಮತ್ತು ಸೈಜ್ ಏನಪ್ಪ ಅಂದ್ರೆ ಎಪ್ಪತ್ತೊಂದರಿಂದ ಎಪ್ಪತ್ತಾರು ಸೆಂಟಿಮೀಟರ್ ಇರ್ತೈತಿ. ಅಷ್ಟು ಸುಲಭ ಇರಂಗಿಲ್ಲ ಅದ್ರ ಪ್ರಯಾಣ. ಎಷ್ಟು ದೂರಿಂದ ಬರ್ತಾವ್ರಿ ಅವು? ಐದು ಸಾವಿರದಿಂದ ಆರು ಸಾವಿರ ಕಿಲೋಮೀಟರ್ ದೂರಿಂದ ಬರ್ತಾವ್ರಿ. ನಮ್ಮ ದಕ್ಷಿಣ ಭಾರತದೊಳಗೆ ಅತಿ ಹೆಚ್ಚಿನ ಸಂಖ್ಯೆಯೊಳಗೆ ಬಾರ್ ಹೆಡೆಡ್ ಗೀಸ್ ನಾವೆಲ್ಲಾರ ನೋಡ್ತೀವಪ್ಪ ಅಂತಂದ್ರೆ ಅದು ಮಾಗಡಿ ಕೆರೆ ಒಳಗೆ ರೀ. ಅಲ್ಲಿ ಬಂದಂಥವ್ರಿಗೆ ಏನಪ್ಪ ಅಂತಂದ್ರೆ ದುರ್ಬೀನ್ ಕೊಡ್ತಾರೆ. ಆ ದುರ್ಬೀನ್ ಹಾಕಿ ನೋಡಿದ್ರೆ ನೀವು ದೂರದಿಂದ ಎಲ್ಲ ಪಕ್ಷಿ ಕಾಣ್ತಾವೆ, ಕ್ಲಿಯರ್ ಕಾಣ್ತಾವ. ಮತ್ತೆ ವೀಲ್ ಬರ್ಡ್ ಅಂತ ಕರೀತಾರ. ಅಲ್ಲಿ ಕುಂತಿಲ್ರೆ ಒಂದು ಕಲ್ಲು ಮೇಲೆ ಕುಂತೈತೆ ನೋಡ್ರಿ ಇಲ್ಲಿ. ಚಿತ್ಕೊಟ್ಟು ಸೀರಿಯಲ್ ನೋಡೋ ಚಿಗವಾರ ಕಟ್ಟಿ ಮೇಲೆ ಕುಂತ ಹರಟಿ ಹೊಡಿಯೋಕಾಕಾರ. ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಿಮ್ಗೆ ಮಾಗಡಿ ಪಕ್ಷಿಧಾಮಕ್ಕೆ ಕರ್ಕೊಂಬಂದಿನಿ ರೀ. ಮಾಗಡಿ ಪಕ್ಷಿಧಾಮ ನಮ್ಮ ದಕ್ಷಿಣ ಭಾರತದೊಳಗೊಂದು ಪ್ರಮುಖ ಪಕ್ಷಿಧಾಮ ಅಂತೇಳಿ ಗುರುತಿಸ್ಯಾರ ಇದನ್ನು. ಈ ಮಾಗಡಿ ಪಕ್ಷಿಧಾಮಕ್ಕೆ ಬಾರ್ ಹೆಡೆಡ್ ಗೀಸ್ ಅಂತೇಳಿ ಐದು ಸಾವಿರದಿಂದ ಆರು ಸಾವಿರ ಸಂಖ್ಯೆವರೆಗೂ ದಕ್ಷಿಣ ಭಾರತದೊಳಗೆ ಎಲ್ಲಿ ಬರಂಗಿಲ್ಲ ಅಷ್ಟು ಸಂಖ್ಯೆದೊಳಗೆ ಈ ಭಾಗದೊಳಗೆ ಬರುತ್ತೆ ಅದಕ್ಕೆ. ಈ ಮಾಗಡಿ ಪಕ್ಷಿಧಾಮದೊಳಗೆ ರೀ ವಿದೇಶದಿಂದ ಪಕ್ಷಿಗಳು ಬರ್ತಾವ್ರಿ. ನಮ್ಮ ದೇಶಿ ಪಕ್ಷಿ ಅಷ್ಟೇ ಇರೋದಲ್ರಿ ಇಲ್ಲಿ, ವಿದೇಶದಿಂದ ಪಕ್ಷಿ ಬರ್ತಾವು. ಆಸ್ಟ್ರೇಲಿಯಾದಿಂದ ಬರ್ತಾವು, ಬ್ರೆಜಿಲಿಂದ ಬರ್ತಾವು, ಪಾಕಿಸ್ತಾನದಿಂದ ಬರ್ತಾವು, ಬರ್ಮಾದಿಂದ ಬರ್ತಾವು, ಶ್ರೀಲಂಕಾದಿಂದ ಬರ್ತಾವು, ನ್ಯೂಜಿಲೆಂಡಿಂದ ಬರ್ತಾವು, ಮತ್ತು ಚೀನಾ, ಮಂಗೋಲಿಯಾ, ಟಿಬೇಟ್, ಈ ಎಲ್ಲ ದೇಶದಿಂದ ಏನಪ್ಪ ಅಂತಂದ್ರೆ ಪಕ್ಷಿ ಇಲ್ಲಿ ವಲಸೆ ಬರ್ತಾವು. ಯಾಕೆ ಬರ್ತಾವು, ಏನದರ ಹಿಂದಿನ ಹಕೀಕತ್ತ ಎಲ್ಲ ತಿಳ್ಕೊಂಡಂತ. ಇಲ್ಲಿ ನೋಡತ್ತಿರಲ್ಲ ಹಿಂದೆ ಎಂಟ್ರೆನ್ಸ್ ಇದೆ. ಎಂಟ್ರೆನ್ಸ್ ನಾವು ಒಳಗೆ ಹೋಗ್ಬೇಕ್ರಿ. ಇಲ್ಲಿ ಒಳಗೆ ಹೋಗಿ ಅಲ್ಲಿ ಒಂದು ವಾಚ್ ಟವರ್ ಐತಿ. ವಾಚ್ ಟವರಿಂದ ಏನಪ್ಪ ಅಂತಂದ್ರೆ ನಾವು ಒಂದು ದುರ್ಬೀನ್ ಕೊಡ್ತಾರೆ ನಿಮ್ಗೆ. ಆ ದುರ್ಬೀನ್ ಸಹಾಯದಿಂದ ನೀವು ನೋಡ್ಬೋದು ಯಾವ್ಯಾವ ಪಕ್ಷಿ ಬರ್ತಾವೆ ಅಂತ. ನೋಡ್ರಿ ಇಲ್ಲಿ ಎಲ್ಲ ಹಾಕಿದಾರಲ್ಲ, ಎಲ್ಲ ರಾಮ್ಸರ್ ಸೈಟ್ ಅಂತ ಕರೀತಾರೆ ಇದಕ್ಕೆ. ಎಂಟ್ರೆನ್ಸ್ ಆದ ತಕ್ಷಣ ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ವಾಟರ್ ಟ್ಯಾಂಕ್ ಮೇಲೆ ಕೆಲವೊಂದು ಚಿತ್ರ ಬಿಡಿಸ್ಯಾರ ಇಲ್ಲಿ ಪಕ್ಷಿವು. ಈ ಮಾಗಡಿ ಪಕ್ಷಿಧಾಮಕ್ಕೆ ಯಾವ್ಯಾವ ಹಕ್ಕಿ ಬರ್ತಾವು? ಬಾರ್ ಹೆಡೆಡ್ ಗೀಸ್ ಅಂತ ಬರ್ತೈತೆ, ಪಟ್ಟೆ ತಲೆ ಹೆಬ್ಬಾತ್ ನಿಮ್ಗೆ ಅವಾಗ ಹೇಳಿದ್ನಲ್ಲ, ಅದು ಒಂದು ಬರುತ್ತೆ. ಮತ್ತು ಇನ್ನೊಂದು ಕೋಂಬಡಕ್ ಅಂತ, ಬಾಚಣಿಕೆ ಬಾತ್ಕೋಳಿ ಅಂತ ಕರೀತಾರೆ ಅದಕ್ಕೆ. ಮತ್ತು ಗ್ರೇ ಹೆರಾನ್, ಬೂದು ಬಕ ಅಂತೇಳಿ ಕರೀತಾರೆ. ಪರ್ಪಲ್ ಹೆರಾನ್, ನೇರಳೆ ಬಕ ಅಂತೇಳಿ ಅದಕ್ಕೆ ಕರೀತಾರೆ. ಓರಿಯೆಂಟಲ್ ಡಾಟರ್, ಓರಿಯೆಂಟಲ್ ಡಾಟರ್ ಅಂತಂದ್ರೆ ಹಾವಕ್ಕೆ ತೋರಿಸ್ತೇನೆ ನಿಮ್ಗೆ ಅದು ಹೆಂಗಿರುತ್ತೆ ಅಂತೇಳಿ. ಅದಕ್ಕೆ ಡೆವಿಲ್ ಬರ್ಡ್ ಅಂತಲೇ ಕರೀತಾರೆ, ಸ್ನೇಕ್ ಬರ್ಡ್ ಅಂತಲೇ ಕರೀತಾರೆ. ಯಾಕೆ ಅದಕ್ಕೆ ಹಾವಕ್ಕೆ ಅಂತ ಕರೀತಾರೆ, ಏನದರ ವಿಶಿಷ್ಟತೆ ಅನ್ನೋದು ನಿಮ್ಗೆ ಹೇಳ್ತಾನಂತ. ಮತ್ತು ಇನ್ನೊಂದು ಗ್ರೇಟ್ ಫ್ಲೆಮಿಂಗೋ ರಾಜಹಂಸ ಪಕ್ಷಿನೂ ಬರ್ತಂತ. ಯುರೇಷಿಯನ್ ಸ್ಪೂನ್ ಬಿಲ್ ಅಂತ ಬರ್ತರಿ, ಚಮಚದ ಕೊಕ್ಕಿನ ಹಕ್ಕಿ. ಮತ್ತು ಪೇಂಟೆಡ್ ಸ್ಟ್ರೋಕ್ ಅಂತ ಬರ್ತೈತಿ, ಬಣ್ಣದ ಕೊಕ್ಕರೆ. ಮತ್ತು ಇನ್ನೊಂದು ಏಷ್ಯನ್ ಓಪನ್ ಬಿಲ್ ಅಂತ ಬರ್ತೈತಿ, ಅದಕ್ಕೆ ಕನ್ನಡದೊಳಗೆ ಬಾಯಿ ಕಳಕ ಅಂತೇಳಿ ಕರೀತಾರೆ. ಉಣ್ಣೆ ಕತ್ತಿನ ಕೊಕ್ಕರೆ ಅಂತ ಬರ್ತೈತಿ ರೀ. ಮತ್ತು ಇನ್ನೊಂದು ಕ್ರೌಂಚ ಪಕ್ಷಿ ಅಂತ ಬರ್ತೈತಿ ರೀ, ಈ ಭಾಗದೊಳಗೆ ಬರಲ್ರಿ ಅದು ಕ್ರೌಂಚ ಪಕ್ಷಿ. ರಾಮಾಯಣದೊಳಗೆ ಅದ್ರ ಬಗ್ಗೆ ಉಲ್ಲೇಖ ಐತಿ. ಅದಕ್ಕೆ ಇಂಗ್ಲೀಷ್ದೊಳಗೆ ಡೊಮೆಸಿಯಲ್ ಕ್ರೇನ್ ಅಂತ ಕರೀತಾರೆ. ಅದು ಇಲ್ಲೇ ಶೆಟ್ಟಿಕೆರೆ ಅಂತ ಬರ್ತೈತಿ ರೀ ಮಗ್ಲ, ಆ ಶೆಟ್ಟಿಕೆರೆ ಒಳಗೆ ಬರ್ತೈತಿ. ಆ ಶೆಟ್ಟಿಕೆರೆಯಾಗ ಸಿಕ್ಕರೆ ಅದನ್ನೂ ತೋರಿಸ್ತೀನಿ ಅಂತ ನಿಮ್ಗೆ ಕ್ರೌಂಚ ಪಕ್ಷಿ. ಮತ್ತು ಇನ್ನೊಂದು ಅಕ್ಬರ್ನ ಆಸ್ಥಾನದೊಳಗೆ ಒಂದು ಹಕ್ಕಿತ್ತಂತೆ ರೀ, ಬ್ರಾಹ್ಮಣಿ ಡಕ್ ಅಂತೇಳಿ, ಅದಕ್ಕೆ ಕೆಂಬಾತು ಅಂತೇಳಿ ಕರೀತಾರೆ. ಅದನ್ನು ಸಿಕ್ಕರೆ ನಿಮ್ಗೆ ತೋರಿಸ್ತೀನಿ ಅಂತ ಬ್ರಾಹ್ಮಣಿ ಡಕ್. ಮತ್ತು ನಮ್ಮ ದೇಶಿ ಪಕ್ಷಿ ಯಾವ್ಯಾವ ಇರ್ತಾವ ಅಂದ್ರೆ ಇಲ್ಲಿ ಗ್ರೇಟ್ ಕಾಮ್ರೆಂಟ್. ಗ್ರೇಟ್ ಕಾಮ್ರೆಂಟ್ ಅಂತಂದ್ರೆ ದೊಡ್ಡ ನೀರುಕಾಗಿ ಅಂತ ಬರ್ತೈತಿ. ಮತ್ತು ಲಿಟಲ್ ಕಾಮ್ರೆಂಟ್ ಅಂತ ಬರ್ತೈತಿ, ಸಣ್ಣ ನೀರುಕಾಗಿ ಅಂತ ಬರುತ್ತೆ. ವೈಟ್ ಕ್ರಿಸ್ಟೆಡ್ ವಾಟರ್ ಹೆಣ್ಣು, ಹುಂಡು ನೀರುಗಳು ಅಂತ ಬರ್ತೈತಿ. ಬ್ಲ್ಯಾಕ್ ವಿಂಗ್ ಸ್ಟಿಲ್ಟ್ ಅಂತ ಬರ್ತೈತಿ, ಅಂದ್ರೆ ಬೆಟ್ಟುಗೋಲು ಹಕ್ಕಿ ಬರ್ತೈತಿ. ಲಿಟಲ್ ಗ್ರ್ಯಾಬೆ, ಅದಕ್ಕೆ ಗುಳುಮುಳುಕ್ ಅಂತೇಳಿ ಕರಿತಾರೆ ರೀ. ಆ ಲಿಟಲ್ ಗ್ರ್ಯಾಬೆ ನಾವು ಇಲ್ಲಿ ನೋಡ್ಬೋದು. ಮತ್ತು ಪರ್ಪಲ್ ಮೂರ್ ಹೆಣ್ಣು, ಆ ಪರ್ಪಲ್ ಮೂರ್ ಹೆಣ್ಣು ತೋರಿಸ್ತೇನೆ ನಿಮ್ಗೆ. ಪರ್ಪಲ್ ಮೂರ್ ಹೆಣ್ಣು ಅಂತಂದ್ರೆ ಜಂಬೂ ನೀರುಗೋಳಿ ಅಂತ ಬರ್ತೈತಿ. ಇಷ್ಟೆಲ್ಲ ಪಕ್ಷಿ ಏನಪ್ಪ ಅಂತಂದ್ರೆ ಇವು ನಮ್ಮ ದೇಶಿ ಪಕ್ಷಿ. ಅವು ನಿಮ್ಗೆ ಮೊದಲು ಹೇಳಿದ್ನಲ್ಲ, ಅವೆಲ್ಲ ವಿದೇಶಿ ಪಕ್ಷಿ. ಇಲ್ಲಿ ತೋರಿಸ್ಬಿಡ್ತೇನೆ ನೋಡ್ರಿ, ಇಲ್ಲಿ ಯಾವ್ಯಾವ ಪಕ್ಷಿ ಚಿತ್ರ ಇಲ್ಲಿ ಬಿಡಿಸಿದಾರೆ ಅಂತೇಳಿ. ಇವೆಲ್ಲ ಆಲ್ಮೋಸ್ಟ್ ಬಿಡಿಸಿದ್ವೆಲ್ಲ ಇಲ್ಲಿ ಬರ್ತಾವ್ರಿ. ಇಲ್ಲಿ ಇಲ್ಲಿ ಕಾಣತ್ ನೋಡ್ರಿ, ಇದಕ್ಕೆ ಇದಕ್ಕೆ ಪೇಂಟೆಡ್ ಸ್ಟ್ರೋಕ್ ಅಂತ ಕರೀತಾರೆ, ಬಣ್ಣದ ಕೊಕ್ಕರೆ. ನೋಡ್ರಿ ಹೆಂಗೆ ಬಣ್ಣ ಬಣ್ಣ ಐತಿ ನೋಡ್ರಿ, ಪಿಂಕ್ ಕಲರ್ ಐತಿಲ್ರಿ ಇಲ್ಲಿ ಹಿಂದೆ. ಮತ್ತೆ ಇಲ್ಲಿ ಐತಿ ನೋಡ್ರಿ, ಇದ ಹೆಚ್ಚಿನ ಪ್ರಮಾಣದೊಳಗೆ ಬರೋದ್ರಿ ಬಾರ್ ಹೆಡೆಡ್ ಗೀಸ್, ಪಟ್ಟೆ ತಲಿ ಹಬ್ಬಾತ್ ಅಂತೇಳಿ ಇದಕ್ಕೆ ಕರೀತಾರೆ. ಬೇರೆ ಎಲ್ಲಿ ಸಿಗಲ್ರಿ ನಿಮ್ಗೆ, ಬೇರೆ ಯಾವ ಪ್ರದೇಶದೊಳಗೆ ಸಿಗಲ್ಲ ಬಾರ್ ಹೆಡೆಡ್ ಗೀಸ್ ಇಷ್ಟು ಪ್ರಮಾಣದೊಳಗೆ ದಕ್ಷಿಣ ಭಾರತದೊಳಗೆ ಇದೇ ಪ್ರದೇಶದೊಳಗೆ ಸಿಗುತ್ತೆ. ಇದು ಜಗತ್ತಿನೊಳಗೆ ಏನಪ್ಪಾ ಅಂತಂದ್ರೆ ಈ ಪಕ್ಷಿ ಸಂಖ್ಯೆ ಒಂದೂವರೆ ಲಕ್ಷನ ಅಷ್ಟ ಐತಂತ್ರಿ. ಅದ್ರಾಗ ಐದು ಸಾವಿರದಿಂದ ಆರು ಸಾವಿರ ಸಂಖ್ಯೆದೊಳಗೆ ಈ ಪ್ರದೇಶದೊಳಗೆ ಬರ್ತೈತ್ರಿ ಇದು. ಮತ್ತು ಇಲ್ಲಿ ಕಾಣುತ್ತೆ ನೋಡ್ರಿ, ಇದು ಹೆಜ್ಜಾರ್ಲಿ ಹಕ್ಕಿ ಅಂತ ಕರೀತಾರೆ ಇದಕ್ಕೆ. ಹೆಜ್ಜಾರ್ಲಿ ಅಂತಂದ್ರೆ ಸ್ಪಾಟ್ ಬಿಲ್ಡ್ ಪೆಲಿಕಾನ್ ಅಂತ ಕರೀತಾರೆ ಇದಕ್ಕೆ. ಮತ್ತು ಇಲ್ಲಿ ಏನು ನೋಡತ್ತಿರಲ್ಲ, ಇದ ನೋಡ್ರಿ, ಇದೆ snake bird, devil bird, oriental darter ಅಂತ ಕರೀತಾರೆ. ಇದ ಹಾವಕೆರೆ. ಎದಕ್ಕೆ ಹಾವಕ್ಕೆ ಅಂತ ಕರೀತಾರೆ, ಏನಿದ್ರೆ ವಿಶಿಷ್ಟತೆ ಅನ್ನೋದು ನಿಮ್ಗೆ ಹೇಳ್ತೀನಿ ಅಂತ. ನಿಮ್ಗೆ ಈ ಕೆರೆ ಒಳಗೆ ಸಿಗ್ತೈತೆ, ಅದು ತೋರಿಸ್ತೈತಿ ನಿಮ್ಗೆ ಹೆಂಗೆ ಅದು ಬ್ಯಾಟಿ ಆಡುತ್ತಾ ಮೀನು ಅನ್ನೋದು ನಿಮ್ಗೆ ತೋರಿಸ್ತೀನಿ ಅಂತ. ಇವೆಲ್ಲ ತೋರಿಸಿದ್ನಲ್ಲ ನಿಮ್ಗೆ ಆಲ್ಮೋಸ್ಟ್ ಈ ಪಾದ ಈ ಪಕ್ಷಿಧಾಮದೊಳಗೆ ಎಲ್ಲ ಸಿಗ್ತಾವ್ರಿ ಇವು. ಮತ್ತು ಇಲ್ಲಿ ನೋಡತ್ತಿರಲ್ಲ, ಇದು ಕೊಳದ ಬಕರಿ ಇದೆ. ಹಾಂ, ಇಲ್ಲಿ ಕಾಣತ್ತೆ ನೋಡ್ರಿ, ಇದು ಏಷ್ಯನ್ ಓಪನ್ ಬಿಲ್ ಸ್ಟ್ರೋಕ್ ಅಂತೇಳಿ ಕರೀತಾರೆ. ಇದಕ್ಕೆ ಬಾಯಿ ಕಳಕ ಇದೆ ಕನ್ನಡದೊಳಗೆ. ದೊಡ್ಡ ಬೆಳಕಿ, ಸಣ್ಣ ಬೆಳಕಿ, ಜಾನುವಾರು ಬೆಳಕಿ, ಇವೆಲ್ಲ ನಮ್ಮ ದೇಶೀಯ ಕೆರೆ ಕಾಣುತ್ತಲ್ಲ. ಇದು ಲಿಟಲ್ ಗ್ರ್ಯಾಬೆ ಅಂತ ಕರೀತಾರೆ ಇದಕ್ಕೆ, ಗುಳುಮುಳುಕ. ಮತ್ತು ಇಲ್ಲಿ ಏನು ಕಾಣುತ್ತಲ್ಲ, ಇದೆ ಇಂಡಿಯನ್ ಬ್ಲ್ಯಾಕ್ ಐಬಿಸ್ ಇದೆ. ಇಲ್ಲಿ ತೋರಿಸ್ಲಿಲ್ಲ ನಿಮ್ಗೆ, ಅಕ್ಬರ್ನ ಆಸ್ಥಾನದ ಒಂದು ಪಕ್ಷಿ ಬರ್ತಂತ ಹೇಳಿದ್ನೆ, ಇದು ಮಿಸ್ ಆಗಿತ್ತು. ಇಲ್ಲಿ ನೋಡ್ರಿ, ಇದು ಬ್ರಾಹ್ಮಣಿ ಡಕ್ಕ, ಇದು ಯುರೇಷಿಯನ್ ಸ್ಪೂನ್ ಬಿಲ್ ಅಂತ ಕರೀತಾರೆ ಇದಕ್ಕೆ, ಚಮಚದ ಕೊಕ್ಕಿನ ಹಕ್ಕಿ ಅಂತೇಳಿ. ಪರ್ಪಲ್ ಮೂರ್ ಹೆಣ್ಣು ಅಂತ ಕರೀತಾರೆ ಇದಕ್ಕೆ. ಇದು ನಮ್ಮ ದೇಶಿ ಪಕ್ಷಿ. ಮತ್ತು ಇಲ್ಲಿ ಕಾಣೋದೆ ಇಂಡಿಯನ್ ಸ್ಪಾಟ್ ಬಿಲ್ ಡಕ್ ನೋಡ್ರಿ ಇದು. ಇವೆಲ್ಲ ಹಕ್ಕಿ ಏನಪ್ಪ ಅಂತಂದ್ರೆ ಆಲ್ಮೋಸ್ಟ್ ಈ ಟ್ಯಾಂಕ್ ಸುತ್ತ ಏನು ನಿಮ್ಗೆ ತೋರಿಸಿದ್ನಲ್ಲ, ಇವೆಲ್ಲ ಹಕ್ಕಿ ನಮ್ಗೆ ಇಲ್ಲೇ ನೋಡೋಕೆ ಸಿಗ್ತಾವ್ರಿ.
ಈ ಕೆರೆ ಮಾನವ ನಿರ್ಮಿತ ಕೆರೆ ರೀ ಅದು. ನೂರ ಮೂವತ್ತ್ನಾಲ್ಕು ಎಕರೆ ಐತಿ. ಇದ್ರ ಜಲಾನಯನ ಪ್ರದೇಶ ಒಂಬೈನೂರು ಹೆಕ್ಟರ್ ಐತ್ರಿ. ಇಲ್ಲಿ ಕಾಣತ್ ನೋಡ್ರಿ, ಎಲ್ಲ ಪಕ್ಷಿಗಳು ಇಲ್ಲಿ ವಿಶ್ರಾಂತಿ ಮಾಡತ್ತವು. ಸೌಂಡ್ ಏನು ಕೇಳತ್ತಾರೆ ನೀವೆಲ್ಲ, ಅದು ಬಾರ್ ಹೆಡೆಡ್ ಗೀಸ್ ಸೌಂಡ್ ಅದ. ಇವು ಮುಂಜಾನೆ ಐದೂವರೆಗೆ ಮೇಯಕ್ಕೆ ಬಿಡ್ತಾವು ಇಲ್ಲಿಂದ ಕೆರೆಯಿಂದ. ಮತ್ತು ಎಂಟೂವರೆಗೆ ಇಲ್ಲಿ ಕೆರೆಗೆ ಬರ್ತಾವೆ. ಎಂಟೂವರೆಯಿಂದ ಸಾಯಂಕಾಲವರೆಗೆ ನಾಲ್ಕು ಗಂಟೆವರೆಗೆ ಇಲ್ಲೇ ಇರ್ತಾವೆ. ಆಮೇಲೆ ರೈತರ ಹೊಲಕ್ಕೆ, ರೈತರ ತೋಟಕ್ಕೆ ಮೇಯಕ್ಕೆ ಹೋಗ್ತಾವ್ರಿ. ಇಲ್ಲಿ ಸುತ್ತಮುತ್ತಲು ಮೆಕ್ಕೆಜೋಳ ಹಾಕಿರ್ತಾರೆ, ಶೇಂಗಾ ಇರ್ತೈತಿ, ಕಡ್ಲಿ ಇರ್ತಾವು, ಗೋಧಿ ಇರ್ತೈತಿ. ಅದನ್ನೆಲ್ಲ ಮೇಯಕ್ಕೆ ಏನಪ್ಪ ಅಂತಂದ್ರೆ ಹೋಕ್ಕವು. ಮತ್ತು ಇಲ್ಲೇ ಮೇಯಂತಾವು, ಇಲ್ಲೇ ಮೇಯ್ತಾವು ನೋಡ್ರಿ. ಇಲ್ಲೇ ಸ್ವಲ್ಪ ದೂರ ನಡ್ಕೊಂಬಂದ್ರೆ ನಿಮ್ಗೆ ಒಳಗಡೆ ವಾಚ್ ಟವರ್ ಸಿಗುತ್ತೆ. ಇಲ್ಲಿ ಒಂದು ವಾಚ್ ಟವರ್ ಮೇಲಿಂದ ನಿಮ್ಗೆ ಇಲ್ಲಿ ದುರ್ಬೀನ್ ಕೊಡ್ತಾರೆ. ಇಲ್ಲೇ ಆ ದುರ್ಬೀನಿಂದ ನೀವು ದೂರದ ಪಕ್ಷಿ ನೋಡ್ಬೋದ್ರಿ. ಇಲ್ಲೇ ಕೆಲವೊಂದಿಷ್ಟು ಮಾಹಿತಿ ಹಾಕ್ಯಾರ ಪಕ್ಷಿಗಳ ಬಗ್ಗೆ, ಏನೇನು ಹಾಕ್ಯಾರ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಬಾರ್ ಹೆಡೆಡ್ ಗೀಸ್ ಬಗ್ಗೆ ಕೊಟ್ರಿ, ಮತ್ತೇನಿಲ್ಲ. ವಿಶೇಷವಾಗಿ ಯಾಕಪ್ಪ ಅಂತಂದ್ರೆ ಅದ ಪಕ್ಷಿ ಇಲ್ಲಿ ಜಾಸ್ತಿ ಸಂಖ್ಯೆದೊಳಗೆ ಬರೋದು. ಮಂಗೋಲಿಯಾದಿಂದ ಇಲ್ಲಿ ಬರ್ಬೇಕಂತಂದ್ರೆ ಅತಿ ಎತ್ತರದೊಳಗೆ ಹಾರ್ತೈತಿ ಇದು. ಎಷ್ಟು ಫೀಟ್ ಎತ್ತರದೊಳಗೆ ಹಾರ್ತೈತೆ ಅನ್ನೋದು ತೋರ್ಸ್ಯಾರ ನೋಡ್ರಿ ಅದ. ಇವನ್ನ ಮೌಂಟ್ ಎವರೆಸ್ಟ್ ಮೇಲೆ ಕೂಡ ಹಾರಿ ಬರ್ತೈತೆ ಅಂತ ಹೇಳ್ತಾರೆ. ಇಪ್ಪತ್ತೊಂಬತ್ತು ಸಾವಿರ ಇಪ್ಪತ್ತೊಂಬತ್ತು ಫೀಟ್ ಮೌಂಟ್ ಎವರೆಸ್ಟ್ ಇರೋದ. ಈ ಪಕ್ಷಿ ಏನಪ್ಪ ಅಂತಂದ್ರೆ ಇಪ್ಪತ್ತೊಂಬತ್ತು ಸಾವಿರ ಫೀಟ್ ಎತ್ತರದೊಳಗೆ ಹಾರ್ತೈತಿ ಅಂದ್ರೆ ಮೌಂಟ್ ಎವರೆಸ್ಟನ್ನು ಕೂಡ ಕ್ರಾಸ್ ಮಾಡ್ಕೊಂಡ್ ಬರ್ತೈತೆ ರೀ. ಪ್ರಪಂಚದ ಅತಿ ಎತ್ತರ ಪರ್ವತ ಶ್ರೇಣಿ ಯಾವ್ದು ರೀ? ಹಿಮಾಲಯ ಪರ್ವತ ಶ್ರೇಣಿ. ಆ ಪರ್ವತ ಶ್ರೇಣಿ ಮೇಲೆ ಹಾಸಿ ಬರ್ತೈತಿ ರೀ. ಅಷ್ಟು ಸುಲಭ ಇರಂಗಿಲ್ಲ, ಭಾಳ ತ್ರಾಸ ಇರ್ತೈತೆ ರೀ. ಮತ್ತೆ ಅಷ್ಟು ಸುಲಭ ಇರಂಗಿಲ್ಲ, ಫ್ರೀಜಿಂಗ್ ಟೆಂಪ್ರೇಚರ್ ಇರ್ತೈತಿ ಬರ್ಬೇಕಂತಂದ್ರೆ. ಅಂದ್ರೆ ಹೆಪ್ಪುಗಟ್ಟುವ ತಾಪಮಾನ. ಆ ತಾಪಮಾನ ಇದ್ರೂ ಕೂಡ ಏನಪ್ಪ ಅಂತಂದ್ರೆ ಅದು ಹಾರ್ಕೊಂಡ್ ಬರ್ತೈತಿ. ಅಷ್ಟೆಲ್ಲ ಇದ್ರು ಅಂತಂದ್ರೆ ಅದು ಶಕ್ತಿ ಮತ್ತು ಸಾಮರ್ಥ್ಯ ಎಷ್ಟು ಇರ್ಬೇಕು ಅನ್ನೋದು ನೀವು ಊಹಿಸ್ರಿ. ಯಾಕೆ ಬರ್ತೈತಿ ಅದು ಸುಮ್ಮನೆ ಬರಂಗಿಲ್ಲ ರೀ ಇಲ್ಲೇ. ಈಗಿನ ಟೈಮ್ನೊಳಗೆ ನವೆಂಬರ್ ಮತ್ತು ಫೆಬ್ರವರಿ ಟೈಮ್ನೊಳಗೆ ಅಲ್ಲಿಂದ ಏನು ವಲಸೆ ಏನು ಬರ್ತೈತಲ್ಲ ಆ ದೇಶದೊಳಗೆ ಎಲ್ಲ ಕೊಳ ಮತ್ತು ಕೆರೆ ಎಲ್ಲ ಹೆಪ್ಪುಕಟ್ಬಿಟ್ಟಿರ್ತಾವೆ ರೀ. ಎಲ್ಲ ಇರಕ್ಕನೇ ಸರಿ ಆಗಂಗಿಲ್ಲ, ಮತ್ತು ಅಲ್ಲಿ ಆಹಾರನೇ ಸಿಗಲ್ಲ ರೀ ಅದಕ್ಕೆ. ಹಾಗಾಗಿ ಏನಪ್ಪ ಅಂತಂದ್ರೆ ಆಹಾರ ಹರಿಸ್ಕೊಂಡು ಈ ದೇಶಕ್ಕೆ ಬರ್ತೈತೆ ರೀ ಅದು. ನೋಡ್ರಿ, ಜಿ ಪಿ ಎಸ್ ಇಲ್ಲ, ಏನೂ ಇಲ್ಲ, ಹೆಂಗೆ ಆ ದೇಶದಿಂದ ಈ ದೇಶಕ್ಕೆ ಇಲ್ಲೇ ಆಹಾರ ಸಿಗುತ್ತೆ ಅಂತೇಳಿ ಹೆಂಗೆ ಬರ್ತದೆ ನೋಡ್ರಿ. ಈ ಹಕ್ಕಿ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ರೆ ಇಲ್ಲೇ. ಇಲ್ಲಿ ನೋಡ್ರಿ, ಇದ ಬಾರ್ ಹೆಡೆಡ್ ಗೀಸ್ ಏನೇನು ಕೊಟ್ರೆ ಎಷ್ಟು ಎರಡರಿಂದ ಮೂರು ಕೆ ಜಿ ತೂಗುತ್ರಿ ಅದು. ಮತ್ತು ಸೈಜ್ ಏನಪ್ಪ ಅಂದ್ರೆ ಎಪ್ಪತ್ತೊಂದರಿಂದ ಎಪ್ಪತ್ತಾರು ಸೆಂಟಿಮೀಟರ್ ಇರ್ತೈತಿ. ಹೆಚ್ಚಾಗಿ ಭೂಮಿಯ ಮೇಲೆ ಮೇಯುತ್ತೆ ರೀ, ಭೂಮಿ ಮೇಲೆ ಮೇಯುತ್ತಾ ಹುಲ್ಲು ತಿನ್ನುತ್ತಾ, ಮತ್ತು ಬೇರುಗಳು, ಕಾಂಡಗಳು, ಕರಾವಳಿ ಸಮುದ್ರದ ಹುಲ್ಲು ತಿನ್ನುತ್ತೆ ಜಾಸ್ತಿ ಇದೆ ಪಕ್ಷಿ. ಡೇ ಟೈಮ್ ಒಳಗೆ ಇಲ್ಲಿ ವಿಶ್ರಾಂತಿ ಮಾಡುತ್ತಾ, ಮುಂಜಾನೆ ಮೇಯಕ್ಕೆ ಹೋಗುತ್ತಾ, ಸಾಯಂಕಾಲ ಮೇಯಕ್ಕೆ ಹೋಗುತ್ತೆ ನೋಡ್ರಿ. ಮತ್ತು ಇನ್ನೊಂದು ಏನು ಕೊಟ್ರಪ್ಪ ಈ ಹಕ್ಕಿ ಬಗ್ಗೆ ಅಂದ್ರೆ ಇಲ್ಲಿ ಕೊಟ್ರ ನೋಡ್ರಿ. ಎಲ್ಲಿಂದ ಬರ್ತದ ವಲಸೆ ಇಲ್ಲಿಂದ ಕೊಟ್ರ ನೋಡ್ರಿ. ಮಂಗೋಲಿಯಾದಿಂದ ಬರ್ತಾ, ಚೀನಾ ಮೇಲೆ ಹಿಮಾಲಯ ಪರ್ವತ ಶ್ರೇಣಿ ಮೇಲೆ ಹಾಸಿ ಮತ್ತು ಇಲ್ಲಿಂದ ಇಲ್ಲಿ ಬಂದು ಮಾಗಡಿ ಕೆರೆಗೆ ಬರ್ತೈತಿ ಅದು ನೋಡ್ರಿ. ಅದ ಅಷ್ಟು ಸುಲಭ ಇರಂಗಿಲ್ಲ ಅದ್ರ ಪ್ರಯಾಣ. ಎಷ್ಟು ದೂರಿಂದ ಬರ್ತಾವ್ರಿ ಇವು? ಐದು ಸಾವಿರದಿಂದ ಆರು ಸಾವಿರ ಕಿಲೋಮೀಟರ್ ದೂರಿಂದ ಬರ್ತಾವ್ರಿ. ನಮ್ಮ ದಕ್ಷಿಣ ಭಾರತದೊಳಗೆ ಅತಿ ಹೆಚ್ಚಿನ ಸಂಖ್ಯೆಯೊಳಗೆ ಬಾರ್ ಹೆಡೆಡ್ ಗೀಸ್ ನಾವೆಲ್ಲರ ನೋಡ್ತೀವಪ್ಪ ಅಂತಂದ್ರೆ ಅದು ಮಾಗಡಿ ಕೆರೆ ಒಳಗಡೆ. ಹಂಗಾಗಿ ಇದು ಭಾರತದೊಳಗೆ ಏನಪ್ಪ ಅಂತಂದ್ರೆ ಒಂದು ಪ್ರಮುಖ ಪಕ್ಷಿ ತಾಣ ಅಂಥೇಳಿ ಇದನ್ನು ಕರೆದಿದ್ದಾರೆ.
ಈ ಬಾರ್ ಹೆಡೆಡ್ ಗೀಸ್ಗೆ ಒಂದು ದಿನದಾಗ ಒಂದು ಸಾವಿರದ ಆರುನೂರ ಒಂಬತ್ತು ಕಿಲೋಮೀಟರ್ ಹಾರುವಂಥ ಸಾಮರ್ಥ್ಯ ಐತ್ರಿ. ಅಂದ್ರೆ ಪ್ರತಿ ಗಂಟೆಗೆ ಸರಾಸರಿ ಎಂಬತ್ತರಿಂದ ಎಂಬತ್ತೈದು ಕಿಲೋಮೀಟರ್ ಹಾರ್ತೈತ್ರಿ.
ಇಲ್ಲಿ ಅಲ್ಲಿಂದ ಮಂಗೋಲಿಯಿಂದ ಬರ್ಬೇಕಂತಂದ್ರೆ ಮೂರು ತಿಂಗಳು ತೊಗೊಳತ್ರಿ ಅದು. ಎಷ್ಟು ತಿಂಗಳ? ಮೂರು ತಿಂಗಳ. ಏನೋ ಹದಿನೈದು ಇಪ್ಪತ್ತು ದಿನದಾಗ ಒಂದು ಬಂದು ಬಿಡಂಗಿಲ್ಲ ಅದು, ಮೂರು ತಿಂಗಳು ತೊಗೊಳತ್ತ. ಅಂದ್ರೆ ಮೂ ಅಲ್ಲಿ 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 ರೆಸ್ಟ್ ಮಾಡ್ಕೊಂಡ್ ಬರ್ತೈತೆ ಅದು. ಅಲ್ಲಿ ಸೆಪ್ಟೆಂಬರ್ನಾಗ ಬಿಟ್ಟಿರ್ತೈತಿ. ಸೆಪ್ಟೆಂಬರು ಅಕ್ಟೋಬರು ನವಂಬರ್ದಾಗ ಇಲ್ಲಿ ಬರ್ತೈತಿ ರೀ. ನವಂಬರಕ್ಕೆ ಮಾಗಡಿ ಕೆರೆ ಬರ್ತೈತಿ. ಮತ್ತು ಫೆಬ್ರವರಿವರೆಗೆ ಇರ್ತೈತಿ. ಫೆಬ್ರವರಿವರೆಗೆ ಇಲ್ಲಿ ಏನಪ್ಪ ಅಂತಂದ್ರೆ ಆಹಾರ ಗೀಹಾರ ಎಲ್ಲ ಇಲ್ಲಿ ಸಿಗುತ್ತೆ, ಅದಕ್ಕೆ ಆರಾಮ್ ಇರ್ತೈತಿ. ಮತ್ತು ಆಮೇಲೆ ಫೆಬ್ರವರಿಯಿಂದ ಏನಪ್ಪ ಅಂತಂದ್ರೆ ತನ್ನ ದೇಶಕ್ಕೆ ಅದು ಹೊಳ್ಳಿ ವಾಪಸ್ ಹೋಗುತ್ತೆ. ಇಲ್ಲಿ ಸಂತಾನೋತ್ಪತ್ತಿ ಮಾಡಲ್ರಿ ಅದು, ಇಲ್ಲಿ ಆಹಾರ ಹುಡ್ಕೊಂಡು ಬರ್ತಾವೆ. ಈಗ ಸಂತಾನೋತ್ಪತ್ತಿ ಟೈಮ್ ಅಲ್ಲ ಅದ್ರ. ಇಲ್ಲಿ ಎಷ್ಟು ಜಾತಿ ಪಕ್ಷಿ ಬರ್ತಾವ ಅನ್ನೋದು ಬರ್ದಾರ ಇಲ್ಲಿ, ಹೇಳ್ಯಾರ ಇಲ್ಲಿ. ಈ ಪ್ರದೇಶಕ್ಕೆ ನೂರ ಅರವತ್ತೈದು ಜಾತಿ ಪಕ್ಷಿ ಬರ್ತಾವಂತ್ರಿ, ನೂರ ಅರವತ್ತೈದು. ಈ ಕೆರೆಯನ್ನ ದೇಶದ ಪ್ರಮುಖ ಪಕ್ಷಿ ಪ್ರದೇಶ ಎಂದು ಪರಿಗಣಿಸಲಾಗಿದೆ ಅಂತೇಳಿ ಹೇಳ್ಯಾರ ನೋಡ್ರಿ ಇಲ್ಲಿ. ಚಳಿಗಾಲದ ಅವಧಿಯಲ್ಲಿ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಬಾರ್ ಹೆಡೆಡ್ ಗೂಸ್ ಈ ಕೆರೆಗೆ ಭೇಟಿ ನೀಡುತ್ತವೆ ಅಂತ ನೋಡ್ರಿ. ಇವ್ರ ಪಕ್ಷಿ ಬಗ್ಗೆ ಎಲ್ಲ ಗೊತ್ತೈತ್ರಿ, ಇಲ್ಲಿ ಯಾವ ಪಕ್ಷಿ ಬರ್ತಾವೆ ಏನೇನು ಬರ್ತಾವು ಎಲ್ಲ ಹೇಳ್ತಾರ ಅವ್ರೆ. ಅಂತಂದ್ರೆ ನಿಮ್ಮ ಹೆಸರು ಏನು ಹೇಳಿದ್ರಲ್ಲ, ರಾಜು ಅಂತೇಳಿ ಅವ್ರೆ. ವಾಚ್ ಟವರ್ನಾಗ ಇಲ್ಲೇ ಕೆಳಗೆ ಇರ್ತಾರ ಅವ್ರೆ, ಇಲ್ಲೇ ಕೆಲಸ ಮಾಡ್ತಾರ. ಇಲ್ಲೇ ಬಂದಂಥವ್ರಿಗೆ ಏನಪ್ಪ ಅಂತಂದ್ರೆ ದುರ್ಬೀನ್ ಕೊಡ್ತಾರ. ಆ ದುರ್ಬೀನ್ ಹಾಕಿ ನೋಡಿದ್ರೆ ನೀವು ದೂರದಿಂದ ಎಲ್ಲ ಪಕ್ಷಿ ಕಾಣ್ತಾವೆ, ಕ್ಲಿಯರ್ ಕಾಣ್ತಾವ. ಮತ್ತೆ ಅಲ್ಲಿ ಇಲ್ಲ ನೋಡ್ರಿ ದುರ್ಬೀನ್ ಅವ್ರ ಕೈಯಾಗ. ನೀವು ಬಂದವ್ರಿಗೆ ಏನಪ್ಪ ಅಂತಂದ್ರೆ ಬಂದವ್ರು ಸುಮ್ಮನೆ ಹಂಗೆ ಬರಕ್ಕೆ ಹೋಗ್ಬೇಡ್ರಿ, ಗೂಗಲ್ನಾಗ ಎಲ್ಲ ಸರ್ಚ್ ಮಾಡಿ ಅದ್ರ ಬಗ್ಗೆ ಓದ್ಕೊಂಡು ಬರ್ರಿ ಅಂದ್ರೆ ಗೊತ್ತಾಗತ್ತೆ ನಿಮ್ಗೆ. ದುರ್ಬೀನ್ ಹಿಡ್ಕೊಂಡು ನೋಡಿದಾಗ ಇಲ್ಲೊಂದು ಕಡೆ ಅವ್ರ ಕಡೆ ಒಂದು ಚಾರ್ಟ್ ಐತ್ರಿ, ಆ ಚಾರ್ಟ್ ಕೊಡ್ತಾರೆ. ಆ ಚಾರ್ಟ್ದಾಗ ಯಾವ್ಯಾವ ದೇಶ ಹಕ್ಕಿ ಮತ್ತು ಯಾವ್ಯಾವ ವಿದೇಶ ಹಕ್ಕಿ ಎಲ್ಲ ಬರ್ದಿರೋದ್ರಾಗ ಅದನ್ನ ನೋಡಿ ನೀವು ಗೊತ್ತು ಮಾಡ್ಕೊಬೋದು ನೀವು. ಅಲ್ಲಿ ನಿಂತ್ಕೊಂಡು ಏನಪ್ಪ ಅಂತಂದ್ರೆ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಬೇಕು. ಸ್ವಲ್ಪ ಹೊತ್ತು ನಿಂತ್ಕೋಬೇಕು, ಒಂದು ತಾಸು ಬಿಟ್ಟು ಎರಡು ತಾಸು ನಿಂತ್ಕೊಂಡಾಗ ಏನಪ್ಪ ಅಂತಂದ್ರೆ ಯಾವ್ಯಾವ ಹಕ್ಕಿ ಏನನ್ನೋದು ನಮ್ಗೆ ಗೊತ್ತಾಗತ್ತೆ ರೀ. ಹಂಗೆ ಬಂದು ಒಂದು ಅರ್ಧ ತಾಸ್ನಾಗ ನೋಡೋಕೆ ಆಗಲ್ಲ, ಕೆಲಸ ಆಗಂಗಿಲ್ಲ. ಜಾಗತಿಕವಾಗಿ ಏನಪ್ಪ ಅಂತಂದ್ರೆ ಇಪ್ಪತ್ತಾರು ಪಕ್ಷಿಗಳು ಅಳಿವಿನ ಅಂಚಿನೊಳಗೆ ಅದಾವೆ ರೀ. ಆ ಅಳಿವಿನಂಚಾಗಿರೋ ಪಕ್ಷಿಯೊಳಗೆ ಮೂರು ಪಕ್ಷಿ ಈ ಜಾಗಕ್ಕೆ ಬರ್ತಾವೆ ರೀ. ಯಾವ್ಯಾವ ಅಂತಂದ್ರೆ ಬಾರ್ ಹೆಡೆಡ್ ಗೀಸ್ ಒಂದ್ರಿ, ಮತ್ತು ಯುರೇಷಿಯನ್ ಸ್ಪೂನ್ ಬಿಲ್ ಒಂದ್ರಿ, ಮತ್ತು ಇನ್ನೊಂದು ಫೆರಿಗ್ರೀನ್ ಫಾಲ್ಕನ್ ಅಂತೇಳಿ. ಫೆರಿಗ್ರೀನ್ ಫಾಲ್ಕನ್ ಅಂದ್ರೆ ಅದು ಹದ್ದು ರೀ, ಅದು fastest bird in the world ಅದ ಫೆರಿಗ್ರೀನ್ ಫಾಲ್ಕನ್ ಅಂತೇಳಿ. ಆ ಫೆರಿಗ್ರೀನ್ ಫಾಲ್ಕನ್ ಏನಪ್ಪ ಅಂತಂದ್ರೆ ಈ ಜಾಗಕ್ಕೆ ಬರ್ತೈತೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ರೋಜಿ ಸ್ಟಾರ್ಲಿಂಗ್ ಅಂತೇಳಿ ಬ್ರೆಜಿಲಿಂದ ಬರ್ತೈತೆ ಅದು ವಲಸೆ ಹಕ್ಕಿ, ಗುಲಾಬಿ ಕಬ್ಬಕ್ಕಿ ಅಂತೇಳಿ ನಾವು ಕರಿತೀವಿ ಅದಕ್ಕೆ. ಇದು ನೋಡ್ರಿ ವಾಚ್ ಟವರ್, ಇದು ಮಾಗಡಿ ವಾಚ್ ಟವರ್ ಅಂದ್ರೆ ಇಲ್ಲಿ ಕಾಣ್ತಾ ನೋಡ್ರಿ, ಇಲ್ಲದ ಅಲ್ಲೇ ದೂರದಾಗ ಕಾಣ್ತಾವೆ, ಇಲ್ಲೇನೆ ಇರ್ತಾವೆ, ಇಲ್ಲೇ ಮಗ್ಳನ್ನ ಇರ್ತಾವೆ, ಇಲ್ಲಿ ಮಗ್ಳು ಇರಂಗಿಲ್ಲ ನನಗಲ್ಲ, ಇಲ್ಲೇ ಮಗ್ಳೇ ಇರ್ತಾವೆ. ವೇಟ್ ಮಾಡ್ಬೇಕು ನೀವು, ಕಾಯ್ಬೇಕು. ಅಲ್ಲೇ ಕಾಣುತ್ತೆ ನೋಡ್ರಿ ಅದ ಹವಕ್ಕೆ, ಅದಕ್ಕೆ ಡೆವಿಲ್ ಬರ್ಡ್ ಅಂತ ಕರೀತಾರ. ಅಲ್ಲಿ ಕುಂತಿಲ್ರೆ ಒಂದು ಕಲ್ಲು ಮೇಲೆ ಕುಂತೈತೆ ನೋಡ್ರಿ ಇಲ್ಲಿ. ಅಂದ್ರೆ ಅದು ನೀರೊಳಗೆ ಹೆಂಗೆ ಈಜಾಡ್ತೈತಪ್ಪ ಅಂತಂದ್ರೆ ಪೂರ್ತಿ ದೇಹ ಮುಗಿ ಮುಳುಗಿರ್ತೈತಿ, ಅದ್ರ ಕುತ್ತಿಗೆ ಎಷ್ಟ ಎದ್ದಿರ್ತೈತಿ ರೀ, ಹಿಂಗೆ ಹಾವಿನಂಗೆ ಉದ್ದೈತೆ ಅದ್ರ ಕುತ್ತಿಗೆ. ಅದಕ್ಕಾಗಿ ಅದಕ್ಕೆ ಏನಪ್ಪ ಅಂದ್ರೆ ಹಾವಕ್ಕಿ ಅಂತೇಳಿ ಕರೀತಾರ.
ವಾಚ್ ಟವರ್ನಾಗಂತ ಎಷ್ಟು ತೋರಿಸಿದ್ ನಿಮ್ಗೆ. ಇಲ್ಲೊಂದು ಮಗ್ಗಲ್ ಹೊಳಲಾಪುರ ಅಂತ ಐತಿ, ಹೊಳಲಾಪುರ ಹತ್ರ ಹೋಗಿ ಆ ಕಡೆಯಿಂದ ಬರೋಣಂತ, ಆ ಕಡೆಯಿಂದ ಬಂದು ನೋಡೋಣಂತ. ಇಲ್ಲಿ ಕೇಳಿ ನೋಡಿ ನಾವು ರಾಜು ಅವ್ರನ್ನ, ಹುಲಿ ನೆಕ್ ಸ್ಟಾಕ್ ನಮ್ಮ ಮುಂಜಾನೆ ಸಿಗುತ್ತೆ ಅಂತ ಹೇಳ್ತಾರೆ, ಉಣ್ಣೆ ಕತ್ತಿನ ಕೊಕ್ಕರೆ. ಮತ್ತೆ ಇನ್ನೊಂದು ಶೆಟ್ಟಿಕೆರೆಗೆ ಹೇಳಿದ್ನಲ್ಲ, ಶೆಟ್ಟಿಕೆರೆ ಒಳಗೆ ನಮ್ಗೆ ಕ್ರೌಂಚ ಪಕ್ಷಿ ಡೊಮೆಸಿಯಲ್ ಕ್ರೇನ್ ಸಿಗುತ್ತಂತೇಳಿ ಹೇಳ್ತಾರ. ಅದನ್ನ ಟ್ರೈ ಮಾಡ್ತೀನಿ ನಾನು ತೋರ್ಸಕ್ಕೆ ಡೊಮೆಸಿಯಲ್ ಕ್ರೇನ್ನ. ಈಗೇನಪ್ಪ ಅಂತಂದ್ರೆ ಆ ಕಡೆಗೆ ಹೋಗೋಣಂತ, ಹೊಳಲಾಪುರಕ್ಕೆ ಹೋಗಿ ಆ ಕಡೆ ದಂಡಿಗೆ ಬರೋಣಂತ. ಆ ವಾಚ್ ಟವರಿಂದ ಕೆಳಗೆ ಬಂದು ಇಲ್ಲೇ ಕೆಲವೊಂದಿಷ್ಟು ತೋರ್ಸಿದ್ ನಿಮ್ಗೆ. ಆದ್ರೆ ಏನಪ್ಪ ಅಂತಂದ್ರೆ ಆ ವಾಚ್ ಟವರ್ ಮೇಲಿಂದ ದುರ್ಬಿನ್ಯಾಗ ನೋಡಿದಷ್ಟೇ ಅಲ್ಟ್ರಾ ಸ್ಯಾಮ್ಸಂಗ್ ಟ್ವೆಂಟಿ ತ್ರೀ ಒಳಗೆ ಕ್ಲಿಯರ್ ಬರಂಗಿಲ್ಲ. ಸ್ವಲ್ಪ ಸ್ವಲ್ಪ ಹತ್ತಿರ ಇದ್ದಷ್ಟೇ ಕ್ಲಿಯರ್ ಬರ್ತೈತಿ, ಭಾಳ ದೂರ ಇದ್ರೆ ಏನಪ್ಪ ಅಂದ್ರೆ ದುರ್ಬಿನ್ಯಾಗ ನೋಡ್ದಂಗೆ ಆಗಲ್ಲ ಅದನ್ನು. ಈಗ ಮಾಗಡಿ ಕೆರೆ ನೋಡಿದ್ರಿ, ಈಗ ನಾವು ಶೆಟ್ಟಿಕೆರೆಗೆ ಹೋಗ್ತೀನಿ ಅಂತ ನಿಮ್ಗೆ ಶೆಟ್ಟಿಕೆರೆ ಕರ್ಕೊಂಡು. ಈಗಾಗಲೇ ಬಿಸಿಲಾಗ್ಬಿಟ್ಟೈತಿ. ಶೆಟ್ಟಿಕೆರೆ ಒಳಗೆ ಅಲ್ಲಿ ಯಾವ ಸಿಗ್ತಾವೆ ತೋರಿಸ್ತೀನಿ ಅಂತ ನಿಮ್ಗೆ. ಈಗ ಶೆಟ್ಟಿಕೆರೆಗೆ ಅದೇನಿ ರೀ ನಾನೀಗ, ನೋಡತ್ತಿರಲ್ಲ ಹಿಂದೆ ಕಾಣದ ಶೆಟ್ಟಿಕೆರೆ. ಈಗ ನೋಡೋಣ ಇಲ್ಲಿ ಯಾವ ಪಕ್ಷದವು ತೋರಿಸ್ತೀನಿ ನಿಮ್ಗೆ ಯಾವ್ಯಾವ ಅಂತೇಳಿ. ಇಲ್ಲಿ ಸದ್ಯ ಈಗ ಶೆಟ್ಟಿಕೆರೆ ಒಳಗೆ ನಿಮ್ಗೆ ಎರಡು ಪಕ್ಷಿ ತೋರಿಸಿದ್ರಿ, ಎರಡು ಹಕ್ಕಿ ತೋರಿಸಿದೆ. ಒಂದು ಇಂಡಿಯನ್ ಬ್ಲ್ಯಾಕ್ ಐಬಿಸ್, ತಲೆ ಮೇಲೆ ಕೆಂಪಗಿತ್ತು ಮತ್ತು ಹಿಂದೆಲ್ಲ ಮೈಯೆಲ್ಲ ಬ್ಲ್ಯಾಕ್ ಕಲರ್ ಇತ್ತಲ್ಲ, ಎಷ್ಟು ಎತ್ತರ ನೋಡಿದ್ರಲ್ಲ ಅದು ಅದು ಇಂಡಿಯನ್ ಬ್ಲ್ಯಾಕ್ ಐಬಿಸ್ ಅಂತೇಳಿ ಕರೀತಾರೆ. ಮತ್ತು ಇನ್ನೊಂದು ಟಿಟ್ಟಿ ಬಾ, ಮಾಮೂಲಿಯಾಗಿ ಎಲ್ಲರೂ ನೋಡ್ತಾರೆ ಟಿಟ್ಟಿ ಬಾನ, ರೆಡ್ ಬ್ಯಾಟಾಡ್ ಲ್ಯಾಪಿಂಗ್ ಅಂತೇಳಿ ಅದಕ್ಕೆ ಇಂಗ್ಲೀಷ್ನೊಳಗೆ ಕರೀತಾರೆ. ಟಿಟಿವ್ ಟಿಟಿಟಿವ್ ಟಿಟಿಟಿವ್ ಅಂತೇಳಿ ಕೂಗ್ತೈತಲ್ಲ, ಅದಕ್ಕೆ ಅದಕ್ಕೆ ರೆಡ್ ಟಿಟ್ಟಿ ಬಾ ಅಂತೇಳಿ ಕರೀತಾರೆ. ನಮ್ಗೆ ಸಣ್ಣರಿದ್ದಾಗ ಹೇಳ್ತಾಯಿದ್ರು, ಏನು ಹೇಳ್ತಿದ್ರಪ್ಪ ಅಂತಂದ್ರೆ ಅದು ಆ ಟಿಟ್ಟಿ ಬಾ ಏನಾರ ಕೂಗ್ತಂತಂದ್ರೆ ಊರೊಳಗೆ ಯಾರು ಒಬ್ರು ಸಾಯ್ತಾರೆ ಅಂತ ಹೇಳ್ತಾ ಇದ್ರಲ್ಲ. ಈಗ ಎರಡು ಪಕ್ಷಿ ಅಂತ ತೋರಿಸಿ ನನಗೆ ಸದ್ಯ ಇಲ್ಲಿಗ. ಮತ್ತೆ ಆ ಕಡೆ ಹೋಗೋಣ ಅಂತ ನೋಡೋಣ ಅಂತ್ರಿ, ಅಲ್ಲಿ ಬೇರೆ ಯಾವ ಪಕ್ಷಿ ಇದಾವೆ ಅಂತೇಳಿ ತೋರಿಸ್ತೀನಿ ನಿಮ್ಗೆ. ಟಿಟಿ ಟಿವ್ ಟಿಟಿ ಟಿವ್ ಟಿಟ್ಟಿ ಅಂತ ಒಂದು ಐತಿ ಇಲ್ಲಿಗ. ಮತ್ತೆ ಕ್ರೌಂಚ ಪಕ್ಷಿ ಬರ್ತಾವ ಅಂತ ಹೇಳ್ತಾರೆ, ಅದು ನಮ್ಗೆ ಎಲ್ಲಿ ಕಾಣುವಲ್ಲ ಸದ್ಯ. ಈಗ ಆ ಮೂಲಿಗೆ ಹೋಗ್ಬೇಕು, ಆ ಮೂಲೆಯಾಗ ಕೆಲವೊಂದಿಷ್ಟು ಪಕ್ಷಿ ಅದಾವು, ನೋಡೋಣ ಅಂತ ಯಾವ್ಯಾವ ಅದಾವ ಅಲ್ಲಿ ಅಂತೇಳಿ. ಥರ ಮಾಗಡಿ ಕೆರೆಯಾಗ ಅಷ್ಟು ಇರೋಷ್ಟು ಪಕ್ಷಿ ಇಲ್ಲಿ ಇಲ್ಲ. ಶೆಟ್ಟಿಕೆರೆ ಒಳಗೆ ಬ್ಲ್ಯಾಕ್ ಇಂಡಿಯನ್ ಬ್ಲ್ಯಾಕ್ ಐಬಿಸ್ ನೋಡಿದ್ರಿ, ಮತ್ತು ಇಲ್ಲಿ ಒಂದಿಷ್ಟು ಬಾರ್ ಹೆಡೆಡ್ ಗೀಸ್ ನೋಡಿದ್ರಿ, ಮತ್ತು ಇನ್ನೊಂದು ಏಷ್ಯನ್ ಓಪನ್ ಬಿಲ್ ಸ್ಟೋಕ್ ಒಂದು ನೋಡಿದ್ರಿ. ಮತ್ತು ಕ್ರೌಂಚ ಪಕ್ಷಿ ಇನ್ನೂ ಬಹುಶಃ ಬಂದಿರ್ಲಿಕ್ಕಿಲ್ಲ ಅನ್ಕೊತೀನಿ, ಯಾಕಂದ್ರೆ ಜನವರಿ ಮಧ್ಯಭಾಗದೊಳಗೆ ಕ್ರೌಂಚ ಪಕ್ಷಿ ಬರ್ತೈತೆ ಅಂತ ಹೇಳ್ತಾರೆ. ಇನ್ನೊಂದ್ಸಲ ಏನಪ್ಪ ಅಂತಂದ್ರೆ ನಿಮ್ಗೆ ತೋರ್ಸಕ್ಕೆ ನೋಡ್ತೀನಂತ ಕ್ರೌಂಚ ಪಕ್ಷಿ ಬಂದ್ರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮುಂದೆ ಇನ್ನೊಂದು ಚಲೋ ವಿಡಿಯೋದಾಗ ನಿಮ್ಗೆ ಸಿಗ್ತೀನಂತ. ಎಲ್ಲರಿಗೂ ನಮಸ್ಕಾರ.